ನಮ್ಮ ಶಾಲೆಗೆ ICIC ಅಫಿಲಿಯೇಷನನ್ನು ಪಡೆದಿರುತ್ತೇವೆ. ನಮ್ಮ ಶಾಲೆಯ ICIC affiliation number KA 479, number KA 479. ಯಾವುದೇ ಒಂದು ಮಗು ನಮ್ಮ ಶಾಲೆಯಲ್ಲಿ ಓದುವಾಗ ಯಾವುದೇ ಒಂದು ಡೌಟಿಂದ ಮನೆಗೆ ಹೋಗಬಾರ್ದು. ಸಿಕ್ಸ್ ಸ್ಟ್ಯಾಂಡರ್ಡಿಂದನೇ ಆ ರೀತಿ ಒಂದು ಸಿಲೆಬಸ್ ಆ್ಯಂಡ್ ಕರಿಕ್ಯುಲಮ್ ಫ್ರೇಮ್ ಆಗಿರೋದ್ರಿಂದ ಮಕ್ಕಳಿಗೆ ಆ ನಾಲೆಡ್ಜ್ ಇಲ್ಲಿಂದನೇ ಸಿಕ್ಕಿದ್ರೆ ಅವ್ರಿಗೆ ಹೈಯರ್ ಸ್ಟಡೀಸಲ್ಲಿ ಈಸಿ ಆಗುತ್ತೆ ಅಂತೇಳಿ.
ಜಗತ್ತಿನಲ್ಲಿ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಸ್ಪರ್ಧೆ ಹೆಚ್ಚಾಗಿದೆ. ಸ್ಪರ್ಧಾತ್ಮಕ ಯುಗದಲ್ಲಿ ನಾವು ಬದುಕ್ತಾ ಇದ್ದೇವೆ. ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ನಾವು ಸ್ಪರ್ಧೆಯನ್ನು ಹೆಚ್ಚಾಗಿ ಕಾಣ್ತೇವೆ. ಅದು ಯಾವುದೇ ಕಂಪನಿಗಳಿರಬಹುದು, ಯಾವುದೇ ಖಾಸಗಿ ಸಂಸ್ಥೆಗಳಿರಬಹುದು, ಯಾವುದೇ ಸರ್ಕಾರಿ ಸ್ವಾಮ್ಯತೆ ಪಡೆದಿರ್ತಕ್ಕಂಥ ಸಂಸ್ಥೆಗಳಿರ್ಬೋದು. ವಿಶೇಷವಾಗಿ ಅತಿ ಹೆಚ್ಚು ಸ್ಪರ್ಧೆಯನ್ನು ನಾವು ನೋಡ್ತಾ ಇರುವಂಥದ್ದು ಶಿಕ್ಷಣ ಕ್ಷೇತ್ರದಲ್ಲಿ. ಸರ್ಕಾರಗಳಿಗೆ ಸವಾಲೆಸ್ತಿರುವಂತಹ ಶಿಕ್ಷಣ ಸಂಸ್ಥೆಗಳು ಅತ್ಯುತ್ತಮವಾದಂಥ ಶಿಕ್ಷಣವನ್ನು ನೀಡೋದಕ್ಕೆ ಎಲ್ಲ ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲೂ ಕೂಡ ವಿದ್ಯಾರ್ಥಿಗಳಿಗೆ ಬೇಕಾಗಿರುವಂತಹ ಪೂರಕವಾದಂತಹ ವಾತಾವರಣವನ್ನು ನಿರ್ಮಾಣ ಮಾಡಿ ಆ ಮೂಲಕ ವಿದ್ಯಾರ್ಥಿಗಳಿಗೆ ಉತ್ತಮವಾದಂತಹ ಶಿಕ್ಷಣವನ್ನು ನೀಡೋದಕ್ಕೆ ಬಯಸುತ್ತೆ. ಪೋಷಕರಿಗೂ ಕೂಡ ಸಮಾಧಾನವಾಗುವಂತಹ ರೀತಿಯಲ್ಲಿ ಅವರ ಮಕ್ಕಳುಗಳಿಗೆ ವಿಶೇಷವಾದಂತಹ ಆದ್ಯತೆಯನ್ನು ನೀಡಿ ಆ ಮೂಲಕ ಮಕ್ಕಳಲ್ಲೂ ಕೂಡ ಶಿಕ್ಷಣಕ್ಕೆ ಆಸಕ್ತಿಯನ್ನು ತೋರಿಸುವಂತಹ ವಾತಾವರಣವನ್ನು ನಿರ್ಮಾಣ ಮಾಡುತ್ತೆ. ಇದರ ನಡುವೆ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಇವತ್ತು ದೇಶದ ಎಲ್ಲೆಡೆಯೂ ಕೂಡ ಹೆಚ್ಚಾಗಿ ಸ್ಥಾಪನೆಗೊಳ್ತಾ ಇದೆ. ಅದರಲ್ಲಿ ಕೆಲ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಯಾವುದೇ ಸರ್ಕಾರಿ ಸ್ವಾಮ್ಯತೆಯನ್ನು ಪಡೆಯದೆ, ಯಾವುದೇ ಸರ್ಕಾರಿ ಅನುಮತಿಗಳನ್ನು ಪಡೆಯದೆ ಶಿಕ್ಷಣ ಸಂಸ್ಥೆಗಳನ್ನು ನಡೆಸುತ್ತಿವೆ. ಅಂತಹ ಒಂದು ಶಿಕ್ಷಣ ಸಂಸ್ಥೆಗಳ ವಿರುದ್ಧ ಗುರುತರವಾದಂಥ ಆರೋಪಗಳು ಕೂಡ ಕೇಳಿ ಬರ್ತವೆ. ಆದರೆ ನಾವು ಯಾವ ಶಿಕ್ಷಣವನ್ನು ನೀಡ್ತಾ ಇದ್ದೇವೆ, ಅದು ICSE ಇರಬಹುದು, CBSE ಇರಬಹುದು, ಇದಕ್ಕೆ ನಾವು ಸರ್ಕಾರದಿಂದ ಮಾನ್ಯತೆಯನ್ನು ಪಡೆದುಕೊಂಡಿರ್ತೇವೆ ಎನ್ನುವಂತಹ ಶಿಕ್ಷಣ ಸಂಸ್ಥೆಗಳು ಬಹಿರಂಗವಾಗಿ ಪೋಷಕರಿಗೂ ಕೂಡ ತಾವು ಪಡೆದಿರುವಂತಹ ಆ ಒಂದು ಮಾನ್ಯತೆಯನ್ನು ತೋರಿಸ್ತವೆ. ಅಂತಹ ಒಂದು ಶಿಕ್ಷಣ ಸಂಸ್ಥೆಗಳ ಪೈಕಿ ಅತ್ಯುತ್ತಮವಾದಂತಹ ಶಿಕ್ಷಣವನ್ನು ನೀಡ್ತಾ ಇರುವಂತಹದ್ದೇ ಒಂದು ಶಾಲೆ ಆನೇಕಲ್ ತಾಲೂಕಿನ ಸೊಳ್ಳೆಪುರದಲ್ಲಿ ಇರುವಂತಹ ಈ ಒಂದು ಜ್ಞಾನಜ್ಯೋತಿ ಪಬ್ಲಿಕ್ ಶಾಲೆ. ಈ ಒಂದು ಶಾಲೆಯಲ್ಲಿ ಪ್ರತಿ ತರಗತಿಯಲ್ಲೂ ಕೂಡ ಉತ್ತಮವಾದಂತಹ ಶಿಕ್ಷಣವನ್ನ ಮಕ್ಕಳಿಗೆ ಒದಗಿಸ್ತಾ ಇದೆ. ಇನ್ನು ಆ ವಾತಾವರಣವನ್ನ ನೋಡ್ತಾ ಇದ್ರೆ ಯಾವುದೇ ಅಂತಾರಾಷ್ಟ್ರೀಯ ಶಾಲೆಗೆ ಕಡಿಮೆ ಇಲ್ಲದಂತಹ ರೀತಿಯಲ್ಲಿ ಆ ಒಂದು ವಾತಾವರಣವಿದೆ, ಪರಿಸರವಿದೆ. ಮಕ್ಕಳಿಗೆ ಶಿಕ್ಷಣಕ್ಕೆ ಸ್ಫೂರ್ತಿ ನೀಡುವಂತಹ, ಮಕ್ಕಳಲ್ಲಿ ಶಿಕ್ಷಣದ ಬಗ್ಗೆ ಹೆಚ್ಚು ಆಸಕ್ತಿ ಮೂಡಿಸುವಂತಹ ವಾತಾವರಣವನ್ನ ಈ ಒಂದು ಜ್ಞಾನಜ್ಯೋತಿ ಪಬ್ಲಿಕ್ ಶಾಲೆ ಒದಗಿಸ್ತಾ ಇದೆ. ಇದೀಗ ಜ್ಞಾನಜ್ಯೋತಿ ಪಬ್ಲಿಕ್ ಶಾಲೆಯ ಕಿರೀಟಕ್ಕೆ ಮತ್ತೊಂದು ಗರಿ ಮೂಡಿದೆ. ಅದುವೇ ICSE affiliation ಅನ್ನ ಪಡೆದುಕೊಂಡಿದೆ. ಅಂದ್ರೆ ಸರ್ಕಾರದ ಮಾನ್ಯತೆಯನ್ನ ಪಡೆದುಕೊಂಡಿರುವಂತಹ ಹೆಗ್ಗಳಿಕೆಗೆ ಈಗ Jnanajyoti public ಶಾಲೆ ಒಂದಾಗಿದೆ. ತಾಲೂಕಿನಲ್ಲಿ ಅನೇಕ ರೀತಿಯಾದಂತಹ ಶಾಲೆಗಳು ಇದ್ದಾವೆ. ಹಾಗೆಯೇ ಅನೇಕ ಶಿಕ್ಷಣ ಸಂಸ್ಥೆಗಳು ಕೂಡ ಯಾವುದೇ ಮಾನ್ಯತೆಯನ್ನು ಪಡೆದುಕೊಳ್ಳದೆ ನಡೆಸುತ್ತಿವೆ. ಆದರೆ ಜ್ಞಾನಜ್ಯೋತಿ ಪಬ್ಲಿಕ್ ಶಾಲೆ ಸರ್ಕಾರದ ಮಾನ್ಯತೆಯನ್ನು ಪಡೆದುಕೊಂಡು ನಾವು ಉತ್ತಮವಾದಂತಹ ಶಿಕ್ಷಣವನ್ನು ನೀಡ್ತಾ ಇದ್ದೇವೆ, ಅತ್ಯುತ್ತಮವಾದಂತಹ ವಾತಾವರಣವನ್ನು ಹೊಂದಿದ್ದೇವೆ, ಉತ್ತಮವಾದಂತಹ ಕೊಠಡಿಗಳು, ಶಿಕ್ಷಣಕ್ಕೆ ಪೂರಕವಾದಂತಹ ವಾತಾವರಣ, ಅದೆಲ್ಲದರ ಬಗ್ಗೆ ಈ ಒಂದು ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿಗಳು ವಿವರಿಸಿದ್ದಾರೆ. ಆ ಶಿಕ್ಷಣ ಸಂಸ್ಥೆಯ ಆ ಎಲ್ಲ ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ.
So we call this as subjective case and objective case. So understood? So any sentence. So here dog is the doer and writing a letter. Case called as possessive case. So we have three types of case: subjective case, object. Anything we are conveying which belongs to them. For example, let me Rama. So whenever you have to express something which is belong to any person, we use possessive case. Understand?
What? Digestive system. Then what are the parts involved in digestive system? Mouth. Yes. Stomach, small intestine, large intestine. Class, we are going to discuss about detail about digestive system. Two organs. One is alimentary canal and digestive glands. First, I will tell about what is digestion and to anus. Are you clear? Yes. What is meant by alimentary canal? Okay, first I will start with mouth. Okay, which are the parts present in mouth?
Tongue called as apparatus.
Then
What they are called as? Apparatus.
ಇದ್ಯಾವುದೇ ಅಂತಾರಾಷ್ಟ್ರೀಯ ಮಟ್ಟದ ಶಾಲೆಗೆ ಕಡಿಮೆ ಇಲ್ಲದಂಥ ವಾತಾವರಣವನ್ನು ಒಂದು ಗ್ರಾಮೀಣ ಭಾಗದಲ್ಲಿ ಹೊಂದಿರುವಂಥದ್ದೇ ಜ್ಞಾನಜ್ಯೋತಿ ಪಬ್ಲಿಕ್ ಶಾಲೆ. ಇದೀಗ ಐಸಿಎಸ್‌ಇ ಅಫಿಲಿಯೇಷನ್ ಅನ್ನು ಪಡೆದುಕೊಂಡಿರುವಂತಹ ಶಾಲೆ ಇದಾಗಿದೆ. ಅತ್ಯುತ್ತಮವಾದಂತಹ ಶಿಕ್ಷಣವನ್ನು ನೀಡ್ತಾ ಇರುವಂತಹ ಶಾಲೆ ಇದಾಗಿದೆ. ಈ ಶಾಲೆಯ ಇನ್ನಷ್ಟು ದೃಶ್ಯಗಳನ್ನ ನೋಡೋಣ ಬನ್ನಿ.
Okay, so first we'll study about this test tube. So first what we'll study? We'll study about the test tube stand. Okay, so whenever we are doing experiments, to conduct a small amount of tests or experiments, we use this test. We use the test tube to do experiments in the small amount. Test tube stand. Got it? Understanding everyone? Next, the test tube with our hand. So that time we'll use this test tube, okay, like this, and we'll lock it. So that what happens standing, our hand doesn't Understanding? Okay. So we use the test tube holder. Same way, in the chemistry lab, we have spoon, but in chemistry it is not called as spoon, it is called as spatula. What it is called as?
Two main parts, okay? What are the two main parts here? What are the first one is? Shoot. What is this? What is this? Say all of you, what is this? This part is known as root. What is this? What is this? What is this? What is this? Okay, these are parts of
ಹೌದು, ತಾಲೂಕಿನಲ್ಲಿಯ ಪ್ರತಿಷ್ಠಿತ ಶಾಲೆಗಳ ಪೈಕಿ ಈ ಒಂದು ಜ್ಞಾನಜ್ಯೋತಿ ಪಬ್ಲಿಕ್ ಶಾಲೆಯು ಕೂಡ ಒಂದಾಗಿದೆ. ಉತ್ತಮವಾದಂತಹ ಫಲಿತಾಂಶವನ್ನು ನೀಡ್ತಾ ಬರ್ತಿದೆ ಮತ್ತು ಉತ್ತಮವಾದಂತಹ ವಾತಾವರಣವನ್ನು ಹೊಂದಿರುವಂತಹ ಈ ಒಂದು ಜ್ಞಾನಜ್ಯೋತಿ ಪಬ್ಲಿಕ್ ಶಾಲೆ ಇನ್ನಷ್ಟು ದೃಶ್ಯಗಳನ್ನು ನೋಡ್ತಾ ಇದರ ಕಾರ್ಯದರ್ಶಿಗಳು ಈ ಒಂದು ಶಿಕ್ಷಣ ಸಂಸ್ಥೆಯ ವಿಶೇಷಗಳನ್ನು ವಿವರಿಸಿದ್ದು ಹೀಗೆ.
ಅಂದನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುತ್ತದೆ. ನಮ್ಮ ಶಾಲೆ 2020ರಲ್ಲಿ karnataka ಸರ್ಕಾರದಿಂದ ಮಾನ್ಯತೆಯನ್ನು ಪಡೆದಿರುತ್ತದೆ ಹಾಗೂ 2022 ಡಿಸೆಂಬರಲ್ಲಿ ICICಗೆ NOCಯನ್ನು ಪಡೆದಿರುತ್ತೆ. ಈಗ ಈ ವರ್ಷ 2024 ಆಗಸ್ಟ್ 28ನೇ ದಿವಸ ನಮ್ಮ ಶಾಲೆಗೆ ICIC ಅಫಿಲೇಷನನ್ನು ಪಡೆದಿರುತ್ತೇವೆ. ನಮ್ಮ ಶಾಲೆಯ ICIC affiliation number KA 479, number KA 479. ಇಷ್ಟು ದಿನ ಎಷ್ಟೋ ಅಡೆತಡೆಗಳು ಬಂದಿತ್ತು, ಅದೆಲ್ಲ ಮೆಟ್ಟು ನಿಂತು ಈಗ ಬರೀ 20 ದಿವಸದಲ್ಲೇ ನಾವು ನಮ್ಮ ಶಾಲೆಯ ಅಫಿಲೇಷನನ್ನು ಪಡೆದಿರ್ತೇವೆ. ನಾವು ನಮ್ಮ ಶಾಲೆಯಲ್ಲಿ ಸುಸಜ್ಜಿತವಾದ ವಾತಾವರಣ, ಎನ್ವೈರ್ನಮೆಂಟ್ ಇದೆ. ಲೈಬ್ರರಿ, ಲ್ಯಾಬ್, ಕಂಪ್ಯೂಟರ್ ಲ್ಯಾಬ್ ಆಗ್ಬೋದು, ಕೆಮಿಸ್ಟ್ರಿ ಲ್ಯಾಬ್ ಆಗ್ಬೋದು, ಫಿಸಿಕ್ಸ್ ಲ್ಯಾಬ್ ಆಗ್ಬೋದು, ಹಾಗೂ ವೆಲ್ ಟ್ರೈನ್ಡ್ ಟೀಚರ್ಸ್ ಇದೆ. ಆ್ಯಂಡ್ ನಮ್ಮಲ್ಲಿ ಯಾವುದೇ ಒಂದು ಸೈನ್ಸ್ ಸಬ್ಜೆಕ್ಟ್ ಆಗ್ಬೋದು, ಪ್ರಾಕ್ಟಿಕಲ್ಲಾಗಿ ನಾವು ಅದನ್ನ ಎಕ್ಸ್ಪ್ಲನೇಷನ್ ಮಾಡಿ ಮಕ್ಕಳಿಗೆ ಅರ್ಥ ಮಾಡಿಸ್ತಾ ಇದ್ದೀವಿ. ಯಾವುದೇ ಒಂದು ಮಗು ನಮ್ಮ ಶಾಲೆಯಲ್ಲಿ ಓದುವಾಗ ಯಾವುದೇ ಒಂದು ಡೌಟಿಂದ ಮನೆಗೆ ಹೋಗಬಾರ್ದು. ಈಗ ಯಾಕೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಈಗ ಬರ್ತಾ ಇರೋ ಕಾಂಪಿಟೇಷನಲ್ಲಿ ಪ್ರಾಕ್ಟಿಕ್ಯಾಲಿಟಿ ಇಲ್ಲ ಅಂತ ಹೇಳಿದ್ರೆ ಮುಂದೆ ಅವರು ನೀಟ್ ಆಗ್ಬೋದು, JEE ಆಗ್ಬೋದು, ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಕಾಂಪೀಟ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಸೊ ಈ ನಿಟ್ಟಿನಲ್ಲಿ ನಮ್ಮ ಶಾಲೆಯಲ್ಲಿ ಸುಸಜ್ಜಿತವಾದ ಶಿಕ್ಷಕ ವೃಂದರವರು ಪ್ರಾಕ್ಟಿಕಲ್ ಎಕ್ಸ್ಪ್ಲನೇಷನ್ಸ್ ಮುಖಾಂತರ ಅಪ್ಲಿಕೇಟಿವ್ ಬೇಸ್ಡ್ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡಿಸ್ತಾ ಮಕ್ಕಳಿಗೆ ಒಳ್ಳೆ ಎಜುಕೇಷನ್ನ ನಾವು ಕೊಡ್ತಾ ಇದ್ದೀವಿ.
ಇದೀಗ ಜ್ಞಾನಜ್ಯೋತಿ ಪಬ್ಲಿಕ್ ಶಾಲೆಯ ಕಿರೀಟಕ್ಕೆ ಮತ್ತೊಂದು ಗರಿ ಮೂಡಿದೆ. ಅದುವೇ ICSE affiliation ಅನ್ನು ಪಡೆದುಕೊಂಡಿರುವಂಥದ್ದು. ಅದರ ಬಗ್ಗೆ ಕಾರ್ಯದರ್ಶಿಗಳು ವಿವರಿಸಿದ್ದು ಹೀಗೆ.
ಶಾಲೆ ICICಯಲ್ಲೇ ಯಾಕೆ ನಾವು ತೊಗೊಂಡ್ವಿ ಅಂತ ಹೇಳಿದ್ರೆ, ICIC ಬಂದು ಓವರ್ ಆಲ್ ಡೆವಲಪ್ಮೆಂಟ್ನ ಆದ್ಯತೆ ಕೊಡುತ್ತೆ, ಇಂಗ್ಲೀಷ್ಗೆ ಸ್ಟ್ರೆಸ್ ಕೊಡುತ್ತೆ, ಈಕ್ವಲ್ ಆಗಿ ಎಲ್ಲ ಸಬ್ಜೆಕ್ಟ್ಸ್ಗೂ ಇಂಪಾರ್ಟೆನ್ಸ್ ಕೊಡ್ತಾ ಇದೆ. ಆ್ಯಂಡ್ ಮೋರ್ ಓವರ್ ICSE ಬಂದು ಪ್ರಾಕ್ಟಿಕಲ್ಗೆ ಒತ್ತು ಕೊಡ್ತಾ ಇದೆ ಮಕ್ಕಳಿಗೆ. ಯಾಕೆ ಅಂತ ಹೇಳಿದ್ರೆ ಥಿಯರಿಟಿಕಲ್ ಆಗಿ ನಾವು ಏನೇ ಒಂದು ಅಪ್ಲಿಕೇಶನ್ ಸಾಲ್ವ್ ಮಾಡೋದಕ್ಕಾಗಲ್ಲ. ಈಗ ನಾವು ಮುಂದೆ ಅವರು ನೀಟ್ ಆಗ್ಬೋದು, JEE ಆಗ್ಬೋದು, ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಹೋಗಲಿ ಅಪ್ಲಿಕೇಶನ್ಸ್ನ ಕೊಡ್ತಾ ಇದ್ದಾರೆ, ಆ ಪ್ರಾಬ್ಲಮ್ ಸಾಲ್ವಿಂಗ್ ಕೊಡ್ತಾ ಇದ್ದಾರೆ. ಸೊ ಅದನ್ನು ICSEಯಲ್ಲಿ 6th ಸ್ಟ್ಯಾಂಡರ್ಡಿಂದನೇ ಆ ರೀತಿ ಒಂದು ಸಿಲೆಬಸ್ ಆ್ಯಂಡ್ ಕರಿಕ್ಯುಲಮ್ ಫ್ರೇಮ್ ಆಗಿರೋದ್ರಿಂದ ಮಕ್ಕಳಿಗೆ ಆ ನಾಲೆಡ್ಜ್ ಇಲ್ಲಿಂದನೇ ಸಿಕ್ಕಿದ್ರೆ ಅವ್ರಿಗೆ ಹೈಯರ್ ಸ್ಟಡೀಸಲ್ಲಿ ಈಸಿ ಆಗುತ್ತೆ ಅಂತೇಳಿ ಅದರಿಂದನೇ ನಾವು ICSEನ ಚೂಸ್ ಮಾಡಿದ್ದೀವಿ. ನಮ್ಮ ಶಾಲೆಯಲ್ಲಿ ಈಗ ನಾವೇ ಈ ಶಾಲೆಯ ಸಂಸ್ಥಾಪಕರಾಗಿದ್ದೀವಿ. ನಾನೇ ಪ್ರತಿದಿನ ಬೆಳಗ್ಗೆ 8 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಶಾಲೆಯಲ್ಲೇ ಇರ್ತೀನಿ. ಪ್ರತಿ ಕ್ಲಾಸ್ನು ನಾನು ಮಾನಿಟರ್ ಮಾಡ್ತಾ ಇರ್ತೀನಿ. ಪ್ರತಿಯೊಂದು ಮಗುವಿನ ಒಂದು ಶೈಕ್ಷಣಿಕ ಬೆಳವಣಿಗೆಗೋಸ್ಕರ ನಾನು ಪ್ರತಿ ನಿಮಿಷ ನಾನು ಅವ್ರಿಗೋಸ್ಕರನೇ ಯೋಚನೆ ಮಾಡ್ತಾ ಇದ್ದೀನಿ.
ಹೌದು, ಈ ಒಂದು ಜ್ಞಾನಜ್ಯೋತಿ ಪಬ್ಲಿಕ್ ಶಾಲೆ ಉತ್ತಮವಾದಂತಹ ಶಿಕ್ಷಣವನ್ನ ನೀಡ್ತಾ ಇರುವಂತಹದ್ದರಲ್ಲಿ ಯಾವುದೇ ಎರಡು ಮಾತಿಲ್ಲ. ಉತ್ತಮವಾದಂತಹ ವಾತಾವರಣವನ್ನ ಮಕ್ಕಳಿಗೆ ಒದಗಿಸಿದ್ದಾರೆ. ಈ ಒಂದು ಶಾಲೆಯ ವಿಶೇಷತೆಗಳನ್ನ ಈ ಒಂದು ಶಾಲೆಯ ಕಾರ್ಯದರ್ಶಿಗಳಾದಂತಹ ಅಜಯ್ ರವರು ವಿವರಿಸಿದ್ದು ಹೀಗೆ.
ಆ್ಯಂಡ್ ಯಾವುದೇ ಒಂದು ಪೋಷಕರಾಗ್ಬೋದು, ನಮಗೆ ಏನೇ ಒಂದು ಫೀಡ್ಬ್ಯಾಕ್ ಕೊಟ್ಟರೆ ಇಮಿಡಿಯೇಟ್ ಅದನ್ನು ಸಾಲ್ವ್ ಮಾಡ್ತೀವಿ. ಆ್ಯಂಡ್ ಮಕ್ಕಳಲ್ಲಿ ಅದೊಂದು ಎನ್ವೈರ್ನಮೆಂಟ್ ಈಗೇನಾಗ್ತಿದೆ ಅಂದರೆ ಮಕ್ಕಳು ಈ ಮೊಬೈಲ್ಗೆ ಇದಕ್ಕೆಲ್ಲ ಅಡಿಕ್ಟ್ ಆಗ್ತಿದ್ದಾರೆ. ಸೊ ಅದಕ್ಕೆ ಆ ನಿಟ್ಟಿನಲ್ಲಿ ನಾವೇನು ಮಾಡ್ತಿದ್ದೀವಿ, ಎವ್ರಿ 15 ಡೇಸ್ ಒನ್ಸ್ ಅವ್ರಿಗೆ ಕೌನ್ಸಿಲಿಂಗ್ ಕೊಡ್ತಾಯಿದ್ದೀವಿ. ನಾನೇ ಪರ್ಸ್ನಲ್ಲಾಗಿ ಅವ್ರನ್ನ ಕರೆಸಿ, ಮಕ್ಕಳಲ್ಲಿ ಯಾರೂ ಇರಲ್ಲ ಅವರಲ್ಲಿ, ನಾನು ಒಂದು ಮಗು ಮಾತ್ರ ಇಂಟ್ರಡಕ್ಷನ್ ಆಗ್ತಾ ಇರ್ತೀವಿ. ಏನು ಸಮಸ್ಯೆ ಇದೆ, ಸ್ಕೂಲಲ್ಲಿ ಏನು ಸಮಸ್ಯೆ ಇದೆ, ಯಾವ ಟೀಚರಲ್ಲಿ ಏನು ಸಮಸ್ಯೆ ಇದೆ, ಅವ್ರಿಗೊಂದು ಯಾವ ಸಬ್ಜೆಕ್ಟಲ್ಲಿ ಅರ್ಥ ಆಗ್ತಾ ಇಲ್ಲ, ಸೊ ಅದನ್ನು ನಾನೇ ವೈಯಕ್ತಿಕವಾಗಿ ಮಾಡ್ತಾಯಿದ್ದೀನಿ. ಸೊ ಇದು ನಮ್ಮ ಸರೌಂಡಿಂಗ್ ಶಾಲೆಗಳಿಗಿಂತ ನಮ್ಮ ಶಾಲೆಯಲ್ಲಿ ಮಾತ್ರ ನಾನು ಮಾಡ್ತಾಯಿದ್ದೀನಿ. ಆ್ಯಂಡ್ ಇನ್ನೊಂದು ನಾವೇನು ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರೆ, ಪ್ರತಿದಿನ ಏನು ನಾವು ಪಾಠ ಮಾಡ್ತಾಯಿದ್ದೀವಿ, ಪೇರೆಂಟ್ಸಿಗೂ ಸಹ ನಾವೊಂದು ಅಪ್ಡೇಟ್ ಕೊಡ್ತಾಯಿದ್ದೀವಿ. ಅವ್ರಿಗೆ ಒಂದು ಎಕ್ಸೆಲ್ ಫಾರ್ಮೆಟ್ ಮಾಡಿ ಏನು ಬುಕ್ ಹೋಗಿದೆ, ಏನು ಸಬ್ಜೆಕ್ಟ್ ಮಾಡಿದ್ದೀವಿ, ಯಾವ ಪೇಪರಲ್ಲಿ ಏನು ಮಾಡಿದ್ದೀವಿ, ಏನು ನೋಟ್ಸ್ ಕೊಡ್ತಾಯಿದ್ದೀವಿ. ನಾನು ನೆಕ್ಸ್ಟ್ ಇಯರಿಂದ ಏನು ಮಾಡಿದ್ದೀವಿ ಅಂದರೆ ಹೋಮ್ವರ್ಕ್ ಅನ್ನೋ ಕಾನ್ಸೆಪ್ಟೇ ತೆಗಿತಾ ಇದ್ದೀವಿ. ಮಕ್ಕಳಿಗೆ ಮನೆಗೆ ಹೋಗಿ ಏನು ಮಾಡ್ತಿದ್ದಾರೆ, ಬರೀ ಹೋಮ್ವರ್ಕ್ ಬರೆದು ಜಸ್ಟು ಏನು ಅವ್ರನ್ನ ಓದ್ದಿರ ಬರ್ತಾನೆ ಇದ್ದಾರೆ ಕೆಲವು ಮಕ್ಕಳು. ಸೊ ನಾವೇನು ಮಾಡ್ತಾಯಿದ್ದೀವಿ, ವರ್ಕ್ಶೀಟ್ ಮಾಡ್ತಾಯಿದ್ದೀವಿ. ಸೊ ಯಾವುದೇ
ಒಟ್ಟಿನಲ್ಲಿ ಆನೇಕಲ್ ತಾಲೂಕಿನಲ್ಲಿ ಉತ್ತಮವಾದಂತಹ ಶಿಕ್ಷಣ ಸಂಸ್ಥೆಗಳ ಪೈಕಿ ಜ್ಞಾನಜ್ಯೋತಿ ಪಬ್ಲಿಕ್ ಶಾಲೆಯು ಕೂಡ ಒಂದಾಗಿದೆ. ಈ ರೀತಿಯಾದಂತಹ ಒಂದು ಶಿಕ್ಷಣವನ್ನ ಇನ್ನು ಮುಂದಿನ ದಿನಗಳಲ್ಲಿ ನೀಡಲಿ ಮತ್ತು ಈ ಒಂದು ಶಿಕ್ಷಣ ಸಂಸ್ಥೆ ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿ ಎಂಬುದು ಈ ಒಂದು ಶಾಲೆಯಲ್ಲಿ ವ್ಯಾಸಂಗ ಮಾಡ್ತಾ ಇರುವಂತಹ ವಿದ್ಯಾರ್ಥಿಗಳ ಪೋಷಕರ ಆರೈಕೆಯಾಗಿದೆ.
ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.